ಸರ್ ದೂರಕ್ಕೆ ಹೋಗಿ ಸರ್ ಒಂಚೂರು.
ನನ್ನಿಂದ ಕುಳ್ಳಗಿದ್ದೀರಾ?
ನಾವೇ ಅಡ್ಡ ಆಗೋಯ್ತೀವಿ ನೋಡಿ, ಇದು ಸಪ್ಪಲ್ವಾ?
ನಮ್ಗೊಂಚೂರು ಜಾಗ ಬಿಡ್ಸು ಹೋಗ್ಲಿ.
ಆಯ್ತು.
ಅಣ್ಣ.
ಟೈಮ್ ಕೊಡ್ರಿ.
ಬನ್ನಿ ಸರ್ ನೀವು. ಅವ್ರಿಗೆ ಜಾಗ ಬಿಡೋದು ಬೇಡವಾ? ನೋಡಿ, ಅವರು ತಳ್ತೀರಿ.
Sir good morning sir.
ಮತದಾನದ ದಿನ ಹತ್ರ ಬಂತು, ಪ್ರಚಾರ ಫುಲ್
ಆಯ್ತು,
ಎಲ್ಲ ಎಲ್ಲರಿಗೂ ನಮಸ್ಕಾರಗಳು.
ಬಿಸಿ.
ಹ್ಮ್
ಸರ್, ಹೇಗಿದೆ ಸರ್ ವಾತಾವರಣ ರಾಜ್ಯದ್ದು?
ನೀವು ಸರಿ ನಿಂತ್ಕೊಳ್ಳಿ ಅಣ್ಣ ನೀವು.
ವಾತಾವರಣ ಚೆನ್ನಾಗಿದೆ. ಈ ಸಾರಿ ಕರ್ನಾಟಕದಲ್ಲಾಗಲಿ ಅಥವಾ ದೇಶದಲ್ಲಾಗಲಿ ಮೋದಿ ಅಲೆ ಇಲ್ಲ.
ಅವ್ರನ್ನ ಸಾಹೇಬ್ರನ್ನೇ ತಳ್ತೀರಿ ಇವಾಗ ನೋಡ್ರಿ
ಯಾಕಂದರೆ ಬಿ ಜೆ ಪಿ ಕ್ಯಾಂಡಿಡೇಟ್ಗಳು ಮೋದಿ ಹೆಸರಿನಲ್ಲಿ ಓಟ್ ಕೇಳ್ತಾ ಇದ್ದಾರೆ. ಮೋದಿ ಮೇಲೆ ಮೋದಿಯವ್ರ ಮೇಲೆ ಅವಲಂಬನೆಯಾಗಿದ್ದಾರೆ. There is a strong anti incumbency against Modi government. So ಹಾಗಾಗಿ ಮೋದಿ ಅಲೆ ಇಲ್ಲದಿರೋದ್ರಿಂದ ಇಡೀ ದೇಶದಲ್ಲಿ ಕಾಂಗ್ರೆಸ್ ಪರವಾದಂಥ, ಇಂಡಿಯಾ ಪರವಾದಂಥ ವಾತಾವರಣ ಇದೆ.
ಇವತ್ತೇ.
ನಿನ್ನೆ ಕರ್ನಾಟಕ ಸರ್ಕಾರ ಚೊಂಬು ಅಡ್ವರ್ಟೈಸ್ಮೆಂಟ್ ಕೊಟ್ಟು, ಖಾಲಿ ಚೆಂಬಿನ ಅಡ್ವರ್ಟೈಸ್ಮೆಂಟ್ ಕೊಟ್ಟಿತ್ತು ಸರ್.
ಖಾಲಿ ಚೊಂಬು.
ಈಗ ಈ ಅಡ್ವರ್ಟೈಸ್ಮೆಂಟನ್ನೇ ರಾಜ್ಯ ಸರ್ಕಾರದ ಖಜಾನೆ ಖಾಲಿ ಆಗಿರೋದ್ರ ಚೆಂಬನ್ ಸಿಂಬಲ್ ಅದು ಅನ್ನೋ ರೀತಿಯಲ್ಲಿ ಮಾತಾಡಕ್ಕೆ ಶುರು ಮಾಡಿದ್ರು ಬಿಜೆಪಿ ಅವರು.
ಯಾರು
ಕುಮಾರಸ್ವಾಮಿ ಅವರು
ಕುಮಾರಸ್ವಾಮಿ ಅವರು ಮಾತಾಡಿದ್ದಾರೆ ಸರ್ ಇವತ್ತು.
ಈ
ಕುಮಾರಸ್ವಾಮಿ ಅವರು ಇವತ್ತು ಮಾತಾಡಿದ್ದಾರೆ.
ನಿನ್ನೆ ಕೊಟ್ಟಿದ್ದಂಥ ಅಡ್ವರ್ಟೈಸ್ಮೆಂಟು ಈ ದೇಶದ ಜನರಿಗೆ ಭಾರತೀಯ ಜನತಾ ಪಕ್ಷದ ಸರ್ಕಾರ ಖಾಲಿ ಚೆಂಬು ಕೊಟ್ಟಿದೆ ಅಂತ. ಖಾಲಿ ಚೆಂಬು ಕೊಟ್ಟಿದೆ, ಚೊಂಬು, ಖಾಲಿ ಚೆಂಬು. ಹಳ್ಳಿನಲ್ಲಿ ಕೈಗೆ ಚೆಂಬು ಕೊಟ್ಟರು ಅಂತಾನಲ್ವ, ಆ ಥರ ಇದನ್ನು ಮಾಡಿರ್ತಕ್ಕಂಥದ್ದು. ಈ ದೇಶದ ಜನರಿಗೆ ಹದಿನೈದು ಲಕ್ಷ ಕೊಟ್ರ ಎಲ್ರಿಗೂ ಹಾಕ್ತೀವಿ ಅಂತಂದ್ರಲ್ಲ ನರೇಂದ್ರ ಮೋದಿಯವರು. ಹಾಂ, ನೂರು ದಿನದಲ್ಲಿ ಹದಿನೈದು ಲಕ್ಷ ರೂಪಾಯಿ ವಿದೇಶದಿಂದ ಕಪ್ಪು ಹಣ ತಗೊಬಂದು ಹಾಕ್ತೀವಿ ಅಂದ್ರೆ ಮಾಡಿದ್ರ? ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡಿದ್ರ? ರೈತರ ಆದಾಯ ಡಬಲ್ ಮಾಡಿದ್ರ? ಒಳ್ಳೆಯ ದಿನಗಳು ಬಂದುವ? ಅಚ್ಚೇ ದಿನ ಆಯೇಗ ಅಂತಂದ್ರು ಬಂತ? ಅದಕ್ಕೆ ಚೆಂಬು ಕೊಟ್ಟವ್ರೆ ಅಂತ ಹೇಳು.
ಇವತ್ತು ಮೋದಿ ರಾಜ್ಯಕ್ಕೆ ಬರ್ತಾ ಇದ್ದಾರೆ. ಹನ್ನೊಂದು ತಿಂಗಳಲ್ಲಿ ನಾವು ಬೊಕ್ಕಸ ಖಾಲಿ ಮಾಡಿದ್ದೀವಿ, ನಮ್ಗೆ ಏನಾದ್ರೂ ಕೊಡಿ ಭಿಕ್ಷೆನ ಅನ್ನೋ ಲೆಕ್ಕಾಚಾರದಲ್ಲಿ ಅಡ್ವರ್ಟೈಸ್ ಕೊಟ್ಟಿದ್ದಾರೆ ಅಂತ ಕುಮಾರಸ್ವಾಮಿ ಅವರು ಆರೋಪ ಮಾಡಿದ್ರು.
ಅದನ್ನೇ
ಆ ಪದನೇ ಬಳಸಿದ್ದಾರೆ ಅವರು.
ನೋಡಪ್ಪ, ಮೋದಿ ಕೊಟ್ಟಿರ್ತಕ್ಕಂಥ ಆಶ್ವಾಸನೆಗಳು ಅವೆಲ್ಲವೂ ಕೂಡ ಒಂದನ್ನು ಕೂಡ ಫುಲ್ಫಿಲ್ ಮಾಡಿಲ್ಲ, ಈಡೇರಿಸಿಲ್ಲ. ಅದಕ್ಕೋಸ್ಕರವಾಗಿ ಮೋದಿ ಈ ದೇಶದ ಜನರಿಗೆ, ಬಡವರಿಗೆ ಚೊಂಬು ಕೊಟ್ಟಿದ್ದಾರೆ, ಖಾಲಿ ಚೊಂಬು ಕೊಟ್ಟಿದ್ದಾರೆ ಅಂತಕ್ಕಂಥ ಅದನ್ನು ಜನರಿಗೆ ತಿಳಿಸ್ಲಿಕ್ಕೋಸ್ಕರವಾಗಿ ಈ ಅಡ್ವರ್ಟೈಸ್ಮೆಂಟನ್ನು ಕೊಟ್ಟಿರ್ತಕ್ಕಂಥ. ಅವರು ಏನೇ ಹೇಳಲಿ, ನಮ್ಮ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಖಜಾನೆನೂ ಖಾಲಿಯಾಗಿಲ್ಲ, ಎಲ್ಲ ಗ್ಯಾರಂಟಿಗಳನ್ನು ಜಾರಿ ಮಾಡಿದ್ದೀವಿ, ಅಭಿವೃದ್ಧಿ ಕೆಲಸಗಳನ್ನು ಕೂಡ ಮುಂದುವರಿಸ್ತಾ ಇದ್ದೀವಿ.
ಸರ್, ಏಣಿ ಹತ್ತಿಸ್ತಾರೆ, ಏಣಿ ಹತ್ತಿಸಿದ ಮೇಲೆ ಅವ್ರನ್ನ ಸರ್ವನಾಶ ಮಾಡ್ತಾರೆ ಸಿದ್ದರಾಮಯ್ಯ ಅವರು ಅಂತ ಎಚ್ ಡಿ ಕುಮಾರಸ್ವಾಮಿ ಅವರು ಹೇಳ್ತಾರೆ.
ಏನ
ಅಂದ್ರೆ ಮುಂದೆ
ಸಿದ್ದರಾಮಯ್ಯನವರು
ಜೆ ಡಿ ಎಸ್ ಅನ್ನ ಎತ್ಕೊಂಡು
ಕಾಂಗ್ರೆಸ್ ಸರ್ವನಾಶ ಮಾಡುವಂತ ಮಾತನ್ನ ಆಡ್ತಾರೆ ಅವರು, ನೀವು ಕಾಯಿರಿ ಅಂತ ಜನ ಕೇಳ್ತಾರೆ ಅವ್ರು.
ಜೆಡಿಎಸ್ ನ ಸರ್ವನಾಶ ಮಾಡ್ತೀನಿ ಅನ್ನೋದು
<laughs> ಕುಮಾರಸ್ವಾಮಿಯವರು ಈಗ ಅವರು ಕೋಮುವಾದಿಗಳಾಗ್ಬಿಟ್ಟವ್ರೆ. ಬಿ ಜೆ ಪಿಯವ್ರ ಜೊತೆ ಸೇರ್ಕೊಂಡು ಅವರು ಕೋಮುವಾದಿಗಳು. J D S is no longer a secular party, it's a communal party. Since they are having alliance with the B J P in Karnataka, it's better they should dissolve they should dissolve Janata Dal S.
ಅವ್ರು ಈ ಮಾತು ಕೇಳ್ತಾರೆ ಅಂದ್ರೆ ನಮ್ ಮುಗಿಸ್ಬೇಕು ಅನ್ನೋದೇ ಅವ್ರಿಗೆ ಧ್ಯೇಯ. ಮೈತ್ರಿ ಇಷ್ಟೊಂದು ಬಲ ಆಗುತ್ತೆ ಅಂತ ಅವ್ರಿಗೆ ಗೊತ್ತಿರ್ಲಿಲ್ಲ. ಸಿದ್ದರಾಮಯ್ಯಂಗೆ ಜೆ ಡಿ ಎಸ್ ಕಂಡ್ರೆ ತುಂಬಾ ಭಯ ಐತೆ, ಬಿಜೆಪಿಗಲ್ಲ ಅಂತ.
ಭಯ ಇದೆ.
ನನಗೆ ಭಯ ಇದ್ದರೆ ನಾವು ಸ್ವತಂತ್ರವಾಗಿ ಅವರಿಬ್ಬರು ಅವರಿಬ್ಬರ ವಿರುದ್ಧ ಹೋರಾಟ ಮಾಡ್ತಿದ್ವ? ಭಯ ಇರೋದು ಅವ್ರಿಗೆ, ಅದಕ್ಕೆ ಅಲಯನ್ಸ್ ಮಾಡ್ಕೊಂಡಿರೋದು B J P J D ಎಸ್ನವರು. ಭಯ ಇರೋದ್ರಿಂದಲೇ ತಾನೇ ಅವರು ಅಲಯನ್ಸ್ ಮಾಡ್ಕೊಂಡಿರೋದು. ನಾವು ಇಂಡಿಪೆಂಡೆಂಟಾಗಿ ಮಾಡಿದ್ದೀವಿ, ಸ್ಪರ್ಧೆ ಮಾಡಿದ್ದೀವಿ. ಅವ್ರು ಮಾಡಿದಾರ? ಹಾಂ, ಭಯ ಕಾಡ್ತಾ ಇರೋದು ಅವ್ರಿಗೆ. ಅದಕ್ಕೋಸ್ಕರ ಇಬ್ಬರು ಅಲಯನ್ಸ್ ಮಾಡ್ಕೊಂಡು ನಮ್ಮ ವಿರುದ್ಧ ಫೈಟ್ ಮಾಡ್ತಾ ಇದ್ದಾರೆ.
ಸರ್,
ಸರ್.
ಕಳೆದಾಗೆ
ಹುಬ್ಬಳ್ಳಿ ನೇಹಾ ಕೊಲೆ ವಿಚಾರ ಲವ್ ಜಿಹಾದ್ ಅಂತ ಹೇಳ್ತಾ ಇದಾರೆ ಸರ್.
ಹುಬ್ಬಳ್ಳಿ ನೇ- ನೇಹಾ ಕೇಸು
ಜೊತೆಗೆ ರಕ್ಷಣೆ ಕೊಡಕ್ಕೆ ಆಗ್ತಾ ಇಲ್ಲ ಕಾಂಗ್ರೆಸ್ನವ್ರಿಗೆ, ಅವ್ರ ಪಕ್ಷದವ್ರಿಗೆ ಅಂತ.
ಲವ್ ಜಿಹಾದಲ್ಲ, ನನ್ನ ಲವ್ ಜಿಹಾದಲ್ಲ. ನಾನು ನೇಹಾ ಮರ್ಡರನ್ನು ತೀವ್ರವಾಗಿ ಖಂಡಿಸ್ತೀನಿ ನಾನು. ಮತ್ತು ಯಾ ಕೂಡಲೇ ಅವನು ಅರೆಸ್ಟ್ ಮಾಡಿದ್ದೀವಿ. ಯಾರು ಕೊಲೆ ಮಾಡಿದ್ದಂಥ ವ್ಯಕ್ತಿನ ಕೂಡಲೇ ಅರೆಸ್ಟ್ ಮಾಡಿದ್ದೀವಿ. ಸೊ ಇನ್ವೆಸ್ಟಿಗೇಷನ್ನ ಸೀರಿಯಸ್ ಆಗಿ ಮಾಡಿ ತಪ್ಪಿತಸ್ಥರಿಗೆ ಉಗ್ರವಾದಂಥ ಶಿಕ್ಷೆ ಕೊಡಲಿಕ್ಕೆ ಪ್ರಯತ್ನ ಮಾಡ್ತೇವೆ.
ಸೊ ಹುಬ್ಳಿನಲ್ಲಿ ಗಲಾಟೆ ನಡೀತೆ, ಹುಬ್ಳಿನಲ್ಲಿ ಗಲಾಟೆ ನಡೀತೆ,
ಪೊಲಿಟಿಕಲ್ ಅಡ್ವಾಂಟೇಜ್ ಮಾಡ್ತಾ ಇದ್ದಾರೆ ಸರ್ ಬಿಜೆಪಿ ಅವರು.
ರಾಜಕೀಯ
ಚಿತ್ರದುರ್ಗದಲ್ಲಾಗುತ್ತೆ, ಕೊಡಗಲ್ಲಿ, ಇದೆಲ್ಲ ಲಾ ಆ್ಯಂಡ್ ಆರ್ಡ್ರು ಹದ್ಗೆಟ್ಟಿದೆ ಅಂತಾನೆ ಸರ್.
ಇಲ್ಲ, ಈಗ ಕೆಲವು ಎಲ್ಲ ಕಾಲದಲ್ಲೂ ಕೂಡ ಕೆಲವು ಮರ್ಡರ್ಗಳಾಗಿದ್ದಾವೆ, ಆಗಿಲ್ಲ ಅಂತ ಎಲ್ಲ ಕಾ ಇಲ್ಲ. ಹಾಗಂತೇಳಿ ಲಾ ಆ್ಯಂಡ್ ಆರ್ಡರ್ನ ನಾವು ಸೀರಿಯಸ್ ತಗೊಂಡಿಲ್ಲ ಅಂತ ಅಲ್ಲ. You have taken it very seriously. ಕರ್ನಾಟಕದಲ್ಲಿ ಶಾಂತಿ ಸುವ್ಯವಸ್ಥೆ ಇರ್ತಕ್ಕಂಥದ್ದು ಬೇರೆ ರಾಜ್ಯಗಳಲ್ಲಿ ಇಲ್ಲ. ಕರ್ನಾಟಕದಲ್ಲಿ ಶಾಂತಿ ಸುವ್ಯವಸ್ಥೆ ಚೆನ್ನಾಗಿದೆ. ಬಟ್ ನಾವು ಯಾವುದೇ ಕೃತ್ಯ ನಡೆದರೂ ಕೂಡ ಅದು ಮರ್ಡರ್ ಆಗಿರಲಿ, ದರೋಡೆ ಆಗಿರಲಿ, ಕಳ್ತನ ಆಗಿರಲಿ, ಯಾವುದೇ ಕೃತ್ಯ ಆದರೂ ಕೂಡ ಅದನ್ನು ತೀವ್ರವಾಗಿ ಖಂಡಿಸ್ತೀವಿ ಮತ್ತು ತಪ್ಪಿತಸ್ಥರಿಗೆ ಕಠಿಣವಾದಂಥ ಶಿಕ್ಷೆ ಕೊಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಸರ್, ರಾಜಕೀಯ ಬೆರೆಸುವ
ಸರ್, ಪೊಲಿಟಿಕಲ್ ಅಡ್ವಾಂಟೇಜ್
ಅದು ರಾಜಕೀಯಕ್ಕೆ ಬಳಸ್ಕೊತಾ ಇದ್ದಾರೆ ಅಷ್ಟೇ. ಸಿ, ಇದು ದುರ್ದೈವ. ಒಂದು ರಾಜಕೀಯ ಪೊಲಿಟಿಕಲ್ ಪಾರ್ಟಿ ರಾಜಕೀಯಕ್ಕೆ ಒಬ್ಬರ ಸಾವನ್ನು ಬಳಸ್ಕೊಳ್ತಕ್ಕಂಥದ್ದು ಇದೆಯಲ್ಲ, ಅದು ಖಂಡನೀಯವಾದದ್ದು.
ಇವತ್ತು ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ತಿದ್ದಾರೆ.
ಅಲ್ಲ, ಮಾಡಲಿ. ಅದಕ್ಕೆ ನಾನು ಹೇಳಿದ್ದು ರಾಜಕೀಯವಾಗಿ ಬಳಸ್ಕೊಳಕ್ಕೆ ಹೋಗ್ಬಾರ್ದು.
ಇಂಪ್ಯಾಕ್ಟ್ ಆಗುತ್ತಾ ಅಂತ, ಇಂಪ್ಯಾಕ್ಟ್ ಆಗುತ್ತಾ ಜನದ ಮೇಲೆ ಈ ಥರ ಈ ಥರ ಎಲ್ಲ ಮಾಡಿದಾಗ ಇಂಪ್ಯಾಕ್ಟ್ ಆಗುತ್ತಾ ಅಂತ?
ಆ ಇಲ್ಲ ಇಲ್ಲ, ಏನು
ಜ
ಆಯ್ತಲ್ಲ.
Okay sir, thank you sir.
right sir, thank you sir. ಇನ್ನೇನೈತೆ ಬರೀ ಸಾಕು ಸಾಕು ಸಾಕು.
ಏ, ಇಲ್ಲ ಬಸವಣ್ಣ.